ಇನ್ನು ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಏನಂದ್ರೆ, ಬೆಂಗಳೂರು ಉತ್ತರ ವಲಯ ಎರಡರಲ್ಲಿ ಕ್ಷೇತ್ರ ಶಿಕ್ಷಣ ಅಧಿಕಾರಿ ವ್ಯಾಪ್ತಿಯಲ್ಲಿ ಬರುವಂತಹ ನ್ಯೂ ಫ್ಲಾರೆನ್ಸ್ ಸ್ಕೂಲ್ ಅವರು ಈ ನಮ್ಮ ಶಿಕ್ಷಣ ಇಲಾಖೆ ವತಿಯಿಂದ ನೀಡುವಂತಹ ನಿಯಮಗಳನ್ನು ಉಲ್ಲಂಘಿಸಿ ತಮ್ಮದೇ ಆದ ನಿಯಮಗಳನ್ನು ಸೃಷ್ಟಿ ಮಾಡಿಕೊಂಡು ಈಗ ಶಾಲೆ ನಡೆಸ್ತಿದ್ದಾರೆ. ಆ ಶಾಲೆ ಬಂದ್ಬಿಟ್ಟು ಆ ಶಾಲೆ ನಡೆಸುವಂಥ ಜಾಗದಲ್ಲಿ ಅರ್ಹತೆ ಇಲ್ಲ ಅಲ್ಲಿ ಆ ಶಾಲೆ ನಡೆಸೋಕ್ಕೆ. ಆಮೇಲೆ ಅಲ್ಲಿ ಯಾವುದೇ ರೀತಿಯ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ಸೇಫ್ಟಿ ಆಗಲಿ ಸುರಕ್ಷತೆ ಯಾವುದಿರೋದಿಲ್ಲ. ಮುಖ್ಯವಾಗಿ ಏನಂದರೆ ಅಲ್ಲಿ ಮಕ್ಕಳಿಗೆ ಪ್ರಾರ್ಥನೆ ಮಾಡೋಕ್ಕೆ ಮತ್ತು ಆಟ ಆಡೋಕ್ಕೆ ಗ್ರೌಂಡ್ಸ್ ಇರಬೇಕು, ಆಮೇಲೆ ಆ ಬಿಲ್ಡಿಂಗ್ ಕಟ್ಟಡಕ್ಕೆ ತೊಗೊಳೋಕ್ಕೆ ಸುರಕ್ಷತೆಗಳು ಇರಬೇಕು, ಹಾಗೂ ಮತ್ತು ಅಗ್ನಿಶಾಮಕ ದಳದಲ್ಲಿ ಏನಾದ್ರೂ ಆ ಸುರಕ್ಷತೆ ಇಲ್ಲದೇನೆ ತಮ್ಮ ನಿಯಮಗಳನ್ನ ಸೃಷ್ಟಿ ಮಾಡಿಕೊಂಡು ಇದನ್ನ ಮಾಡ್ತಿದ್ದಾರೆ. ಹಾಗೂ ಪೋಷಕರಿಂದ ದುಪ್ಪಟ್ಟು ಶುಲ್ಕಗಳನ್ನ ಪಡೆದು ಇಲ್ಲ ಶಿಕ್ಷಣ ಇಲಾಖೆಯಿಂದ ನೀಡಬೇಕಾದಂಥ ಯಾವುದೇ ಸೌಲಭ್ಯಗಳನ್ನ ಮಕ್ಕಳನ್ನ ನೀಡ್ತಾ ಇಲ್ಲ. ಇದ್ರ ಬಗ್ಗೆ ಗಮನಕ್ಕೆ ನಮಗೆ ಬಂದ ಮೇಲೆ ಇಪ್ಪತ್ತನೇ ತಾರೀಕು ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ತಾರೀಕು ಸಂಬಂಧಪಟ್ಟ ಕ್ಷೇತ್ರ ಶಿಕ್ಷಣ ಇಲಾಖೆಯ ಅಧಿಕಾರಿಗಳಿಗೆ ನಾವು ದೂರು ಕೊಡ್ತೀವಿ. ನಮ್ಮ ದೂರಿಗೆ ಕಿಮ್ಮತ್ತುನು ನಮಗೆ ಸರಿಯಾಗಿ ಸ ದೂರಿಗೆ ಸ್ಪಂದಿಸಿದರೆ ಉಡಾಫೆ ಉತ್ತರಗಳನ್ನ ಕೊಟ್ಕೊಂಡು ಇದುವರೆಗೂ ಯಾವುದೇ ರೀತಿಯ ಏನೋ ಒಂದು ಮಾಹಿತಿ ಕೊಡದೇನೆ ಶಾಲಾ ಆಡಳಿತ ಬಂದಿರೋ ಸೇರಿಕೊಂಡು ಅವರಿಗೆ ಸಪೋರ್ಟ್ ಮಾಡುತ್ತಾ ನಮ್ಮ ವಿರುದ್ಧನೇ ಕಕ್ಷಿ ಮಾಡ್ತಿದ್ದಾರೆ ಇವರು ಬಿ ಒಗಳು. ಆಮೇಲೆ ಆ ಶಾಲೆಯಲ್ಲಿ ಯಾವುದೇ ರೀತಿಯ ಶಿಕ್ಷಕ ಶಿಕ್ಷಕಿಯರಾಗಲಿ ಆ ವಿದ್ಯಾರ್ಥಿಗಳಿಗೆ ಬೇಕಾದಂಥ ಅಂದರೆ ಇವರು ಟೀಚರ್ಸ್ಗಳು ಪದವಿ ಬಿ ಎ ಡಿ ಪದವಿ ಪಡಿಬೇಕು, ಅಲ್ಲಿ ಯಾರೂ ಇಲ್ಲ. ಬರೀ ಎಸ್ ಎಲ್ ಸಿ ಓದಿರೋರು, ಸೆಕೆಂಡ್ ಪಿ ಯು ಸಿ ಓದ್ಕೊಂಡಿರೋರನ್ನ ಆ ಶಾಲೆಯಲ್ಲಿ ಸೇರಿಸ್ಕೊಂಡು ಆ ಶಾಲಾ ಆಡಳಿತದಲ್ಲಿ ಈ ನಮ್ಮ ಯಾರು ಶಿಕ್ಷಣ ಸಚ ಶಿಕ್ಷಣ ಇಲಾಖೆ ಅಧಿಕಾರಿಗಳ ಜೊತೆ ಶಾಮೀಲಾಗ್ಬಿಟ್ಟು ಆ ಶಾಲೆನ ಸಪೋರ್ಟ್ ಮಾಡ್ತಿದ್ದಾರೆ. ಇದ್ರ ಬಗ್ಗೆ ಸುಮಾರು ಕಂಪ್ಲೇಂಟ್ ನಾವು ಕೊಟ್ಟಿದ್ದೀವಿ. ಆ ಕಂಪ್ಲೇಂಟ್ ಕೊಟ್ಟರು ಇದುವರೆಗೂ ಯಾವುದೇ ರೀತಿಯಾಗಲಿ ಅದು ಮನವಿ ತಗೊಂಡು ಶಾಲೆ ಪರಿಶೀಲನೆ ಮಾಡಿ ಅಂತ ಹೇಳಿದೀವಿ, ಇದುವರೆಗೂ ಯಾವುದು ಪರಿಶೀಲನೆ ಮಾಡಿಲ್ಲ. ಆದ್ರಿಂದ ಇವರು ಇನ್ನೆರಡು ದಿನದಲ್ಲಿ ನಾವು ಕೊಟ್ಟಂಥ ದೂರಿಗೆ ಸ್ಪಂದಿಸಿ ನಮ್ಮ ಸಮ್ಮುಖದಲ್ಲಿ ಆ ಶಾಲೆನ ಪರಿಶೀಲನೆ ಮಾಡಿದ್ರೆ, ನಮ್ಮ ನಾವು ಕೊಟ್ಟಂಥ ದೂರಿಗೆ ಸ್ಪಂದಿಸಿದ್ರೆ ನಮ್ಗೆ ಒಳ್ಳೇದು. ಇಲ್ಲ ಅಂದರೆ ದಿನಾಂಕ ಇಪ್ಪತ್ತೈದನೇ ತಾರೀಕು ಇಪ್ಪತ್ತೈದನೇ ತಾರೀಕು ಇದೇ ತಿಂಗಳು ನಮ್ಮ ಶಿಕ್ಷಕ ಇರೋ ಯಾರು ನಮ್ಮ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳಾದಂಥ ರಘುಚಂದ್ರನ್ ಕೆ ಜಿ, ಆಮೇಲೆ ಉಪನಿರ್ದೇಶಕರಾದ ಆಂಜನೇಯರವರು, ಆಮೇಲೆ ಈ ಶಾಲೆಗಳಿಗೆ ಪ್ರತಿಯೊಂದಕ್ಕೂ ಸಪೋರ್ಟ್ ಮಾಡ್ಕೊಂಡು ಬರ್ತಾ ಇರುವಂತಹ ಶಿಕ್ಷಣ ಸಂಯೋಜಕರಾದ ಪ್ರವೀಣ್ ಕುಮಾರ್ ಅವರ ಮೇಲೆ ಇವ್ರನ್ನ ಕೂಡಲೇ ಅಮಾನತ್ ಮಾಡ್ಬೇಕನ್ಬಿಟ್ಟು ಇಪ್ಪತ್ತೈದನೇ ತಾರೀಕು ನಮ್ಮ ಸಂಘ ಸಂಸ್ಥೆ ವತಿಯಿಂದ ಪ್ರತಿಭಟನೆಯನ್ನ ತೀವ್ರವಾಗಿ ನಡೆಸಲಾಗ್ತದೆ ಅಂತ ನಾನು ಎರಡು ಮಾತು ಹೇಳ್ತಾ ಇದ್ದೀನಿ. ಶಾಲೆ ತೆರುಗಳ ಮುಂಚೆ ಒಂದು ನಿಯಮ ಇದೆ, ಒಂದು ಬಾರ್ ಇದ್ಮೇಲೆ ಶಾಲೆ ಮಾಡಬಾರ್ದು, ಶಾಲೆ ಇದ್ಮೇಲೆ ಬಾರ್ ಮಾಡಬಾರ್ದು. ಇವರು ಬಾರ್ ಇದ್ದಿದ್ದು ಅಲ್ಲಿ ಸುಮಾರು ವರ್ಷದ ಬಾರ್ ಇದೆ, ಆ ಬಾರ್ ಇದ್ದ ಮೇಲೆ ನೀವು ಶಾಲೆ ಮಾಡಿದಾರಂದ್ರೆ ಅದಕ್ಕೆ ಅನುಮತಿ ಇವ್ರು ಹೆಂಗ್ ಕೊಟ್ರು? ಆಮೇಲೆ ಒಂದು ಶಾಲೆ ನಡೆಸಬೇಕು ಅಂದ್ರೆ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಪರಿಶೀಲನೆ ಮಾಡಬೇಕು. ಪರಿಶೀಲನೆ ಮಾಡಿಬಿಟ್ಟು ಅದು ಸೂಕ್ತವಲ್ಲ ಅಂತ ಕೊಡಬೇಕು. ಆದ್ರೆ ಇನ್ನೊಂದು ಇದರಲ್ಲಿ ವಿಷಯ ಏನಂದ್ರೆ, ಈ ಬಾರು ಬಾರು ಮತ್ತೆ ಸ್ಕೂಲ್ ಇರೋದನ್ನ ಸ್ಕೂಲ್ ಅನುಮತಿ ತಗೊಂಡಾಗ ಇವರೇ ಒಂದು ತಿಂಗಳು ಸ್ಕೂಲ್ ಸ್ಟಾಪ್ ಮಾಡಿಸ್ತಾರೆ, ನಿಮ್ಗೆ ಇಲ್ಲಿ ಸ್ಕೂಲ್ ಮಾಡೋ ಅರ್ಹತೆ ಇಲ್ಲ ಅಂತ ಕೊಡ್ತಾರೆ. ತಿರ್ಗಾ ಹೇಳ್ಬಿಟ್ಮೇಲೆ ಅರ್ಹತೆ ಇಲ್ಲ ಅಂತ ಕೊಟ್ಟಾದ್ಮೇಲೂ ಇವ್ರು ತಿರ್ಗಾ ಅನುಮತಿ ಹೆಂಗ್ ಕೊಡ್ತಾರೆ? ಅಲ್ಲಿಗೆ ಇವ್ರಿಗೆ ಏನೋ ಶಾಮೀಲಾಗಿ.
ಮತ್ತೆ ಪರ್ಮಿಷನ್ ಕೊಟ್ಟಿರ್ತಾರೆ ಅವ್ರು. ಮಾಧ್ಯಮ ಕಡೆಯಿಂದ ಅವ್ರ ಇಲಾಖೆಯವ್ರಿಗೆ ಕೇಳಬೇಕು ಏನಕ್ಕೆ ಕೊಡ್ತಾ ಇಲ್ಲ ಅಂತ. ಇದರಲ್ಲಿ ಗೊತ್ತಿರೋ ವಿಚಾರ ಏನಂದ್ರೆ ಶಾಲಾ ಮಂಡಳಿ ಜೊತೆ ಇವ್ರು ಸೇರ್ಕೊಂಡಿರ್ಬೋದು. ಅದ್ರ ಶಾ ಫ್ಲಾರೆನ್ಸ್ ಪಬ್ಲಿಕ್ ಸ್ಕೂಲ್ ಅವರು ಸ್ವಲ್ಪ ಚೆನ್ನಾಗಿದ್ದಾರೆ, ಇವ್ರಿಗೆ ಅವಾಗ ಬೇಕಾದ ಇದು ಮಾಡ್ಕೊಂಡಿರ್ತಾರೆ, ಅದು ಶಾಮೀಲಾಗಿರ್ಬೋದು. ಯಾಕಂದ್ರೆ ನಮ್ಮ ನಾವು ದೂರ ಕೊಟ್ಟು ಎರಡು ತಿಂಗಳಾದ್ರೂ ನಮ್ಗೆ ದೂರಕ್ಕೆ ಸ್ಪಂದಿಸಿಲ್ಲ ಅಂದ್ರೆ ಅಲ್ಲಿಗೆ ತಮಗೆ ತಾವೇ ಅರ್ಥ ಮಾಡ್ಕೊಬೇಕು ಅಲ್ಲಿ ಏನಿದೆ ಅಂತ.
ಅಂದ್ರೆ ಆ ಶಾಲೆ ಸುಸಜ್ಜಿತ ವಾತಾವರಣದಲ್ಲಿ ಇಲ್ಲ ಅನ್ನೋ.
ಇಲ್ಲ ಇಲ್ಲ. ಆಮೇಲೆ ಅಲ್ಲಿ ಈಗ ಆಲ್ರೆಡಿ ಆ ಸ್ಕೂಲು ಸ್ಕೂಲಿಂದ ಬರೋ ಮಕ್ಕಳಿಗೆ ಎರಡು ಮೂರು ಸರಿ ಆಕ್ಸಿಡೆಂಟ್ ಆಗಿದೆ. ಆಮೇಲೆ ಅಲ್ಲಿ ಹೆವಿ ಟ್ರಾಫಿಕ್ ಜಾಮು. ಆಮೇಲೆ ಅಲ್ಲಿ ಸ್ಕೂಲ್ ಪಕ್ಕ ಪಕ್ಕದಲ್ಲೇ ಬೀಡ ಅಂಗಡಿಗಳು, ಆಮೇಲೆ ಸಿಗರೇಟ್ ಸೇದೋ ಅಂಗಡಿಗಳು ಇದೆ. ಆ ಥರ ಇರೋ ವಾತಾವರಣದಲ್ಲಿ ಇವ್ರ ಅನುಮತಿನೇ ಕೊಡಬಾರ್ದಾಯ್ತು. ಅದು ಅದು ಹ್ಯಾಕ್ ಕೊಟ್ಟರೆ ಗೊತ್ತಾಗ್ತಾ ಇಲ್ಲ. ಆಮೇಲೆ ಅಲ್ಲಿ ಅದು ಬಂದ್ಬಿಟ್ಟು ಆ್ಯಕ್ಚುಲಿ ಅದು ಸ್ಕೂಲ್ ಅಲ್ಲ, ಅದು ಒಂದು ಗೋಡನ್. ಅದು ಗೋಡನ್, ಈ ಕುರಿಗಳು ದೊಡ್ಡಿ ತುಂಬ್ತಾರಲ್ಲ ಆ ಥರ ಗೋಡನ್ ಅದು. ಆ ಗೋಡನಲ್ಲಿ ಸರಿ ಸುಮಾರು ಏನಂದ್ರು ಒಂದು ಐನೂರಿಂದ ಐವತ್ತು ಐನೂರು ಜನ ಮಕ್ಕಳಿದಾರೆ ಅಲ್ಲಿ. ಒಂದು ಉಸಿರಾಡಕ್ಕೆ ಒಂದು ಯಾವುದೇ ರೀತಿ ಏನು ಪ್ರಯೋಜನ ಇಲ್ಲ. ಅದು ಶಾಲೆಗೆ ಅನಾಥನೇ ಅಲ್ಲ ಅದು. ಇಲ್ಲ, ನಾವೇನು ಆಡಳಿತ ಮಾತಾಡಿ ನಾನು ಬಿ ಅವ್ರಿಗೆ ಟೆಸ್ಟ್ ಮಾಡ್ತೀವಿ, ನಮಗೂ ಶಾಲೆ ಆಡಳಿತ ಸಂಬಂಧನೇ ಇರಲ್ಲ. ಈಗ ಅದು ಅದಕ್ಕೆ ಸಂಬಂಧ ಮಾಡೋಕೆ ನಾವು ಏನ್ ಏನ್ ಕೇಳ್ಬೇಕು, ಅಧಿಕಾರಿಗೆ ಕೇಳ್ಬೇಕು ಅಷ್ಟೇ ಹೊರತು ಅದು ಶಾಲಾ ಆಡಳಿತ ಮಂಡಳಿಗೆ ನಮ್ಮ ಮಾತಾಡೋ ಅವಶ್ಯಕತೆ ನಮ್ಗೆ ಇರೋದಿಲ್ಲ.
ಈಗ ನೆಕ್ಸ್ಟ್
ಮಾಡಿರೋಂಥವ್ರು ಪದವಿ ಪಡೆದಿರುವಂಥ ಶಿಕ್ಷಕರು ಎಷ್ಟು ಜನ ಇದ್ದಾರೆ ಅಂತ ಕೇಳಿದ್ದೇನೆ. ಇವತ್ತವರೆಗೂ ಅದು ನನಗೆ ಉತ್ತರ ಕೊಟ್ಟಿಲ್ಲ ಅವರು. ಯಾಕಂದ್ರೆ ಅಲ್ಲಿ ಇದ್ರಲ್ಲ ಕೊಡೋಕೆ ಉತ್ತರ ನನಗೆ ಅವರು ಉತ್ತರನೂ ಕೊಟ್ಟಿಲ್ಲ. ಆಮೇಲೆ ಇಲ್ಲೊಂದು ನನ್ಗೊಂದು ಕೊಡ್ತಾರೆ, ಇದು ನೋಡಿ, ಇದು ಮೇನ್ ಪಾಯಿಂಟ್ ನಿಮ್ದು. ತಮ್ಮ ವ್ಯಾಪ್ತಿನಲ್ಲಿ ಎಷ್ಟು ಅನಧಿಕೃತ ಶಾಲೆ ಕೊಟ್ಟಿ ಇದೆ ಅಂತ ಕೊಟ್ಟಿರ್ತಾರೆ. ಇವರೇ ಕೊಡ್ತಾರೆ, ಎಲ್ಲ ಮುಚ್ಚಲಾಗಿದೆ ಅಂತ ಪಾಠಶಾಲೆಗಳನ್ನ ಕೊಡ್ತಾರೆ, ಮುಚ್ಚಗೆಳಿ ಮುಚ್ಚಗಳು. ಆದ್ರೆ ನೀವೇ ರೆಡ್ ರೆಡ್ ಪಟ್ಟಿಯಲ್ಲಿ ಸೇರ್ಸಿರ ಅಂದ್ರೆ ಕೆಂಪು ಪಟ್ಟಿಯಲ್ಲಿ ಸೇರ್ಸಿದ್ದಾರೆ ಕೆಲವು ಸ್ಕೂಲ್ಗಳನ್ನ ಇವರು, ಇದು ಓಪನೇ ಮಾಡಬಾರ್ದು ಅಂತ. ಆದ್ರೆ ಇವೆರಡು ಸ್ಕೂಲ್ ಯಾವುದು, ನಮ್ಮ ಜವಾಹರ್ಲಾಲ್ ನೆಹರು ಜವಾಹರ್ಲಾಲ್ ನೆಹರು ವಿದ್ಯಾಭಾರತಿ ಆಂಗ್ಲ ಶಾಲೆ, ಆಮೇಲೆ ಕ್ರಿಸ್ಟಲ್ ಇಂಗ್ಲೀಷ್ ಸ್ಕೂಲು, ಇವಾಗಲೂ ಪ್ರೆಸೆಂಟ್ ಓಪನ್ ಇದೆ. ಹೆಂಗಿದೆ ಓಪನು?
ಇಲ್ಲಿ ನೋಡಿದ್ರೆ ಒಂದ್ ಕಡೆ ಕಣ್ಣಿನ ಕಣ್ಣೆತ್ತು ಇದ್ ಮಾಡತ್ತದಕ್ಕೆ ಕೆಂಪು ಪಟ್ಟಿ ಸೇರ್ಸೋರು ಮತ್ತೆ ಅನುಮತಿ ನಿಮ್ಗೆ ಕೊಟ್ಟಿದ್ದಾರೆ.
ಹೌದು ಹೌದು, ಅವರೇ ಕೊಟ್ಟಿರ್ತಾರೆ ಈ ಶಾಲೆಯನ್ನ ಮುಚ್ಚಲಾಗಿದೆ ಅಂತ ಕೇಳ್ತಾರೆ. ನಾವು ಒಬ್ರು ವೆರಿಫಿಕೇಶನ್ ಮಾಡಿದ್ರೆ ಸ್ಕೂಲ್ ಓಪನ್ ಐತೆ. ಹೆಂಗ್ ಓಪನ್ ಐತೆ? ಇವ್ರು ಕೇಳಿದ್ರೆ ಹೆಂಗ್ ಸರ್ ಓಪನ್ ಇಲ್ಲ ಸರ್, ಡಿ ಡಿ ಅವ್ರು ಕೇಳಬೇಕು ಅಂತ. ಅಂದ್ರೆ ಡಿ ಡಿ ಅವ್ರ ಕೈವಾಡ ಇದೆ ಇದರಲ್ಲಿ. ನೀವೇ ಕೆಂಪು ಪಟ್ಟಿ ಸೇರಿಸ್ತೀರಾ, ನೀವೇ ಅನಧಿಕೃತ ಅಂತ ಕೊಟ್ಟಿರ್ತೀರಾ, ಕೊಟ್ಟ ಮೇಲೆ ಶಾಲೆ ಹೆಂಗ್ ಓಪನ್ ಇರ್ತದೆ? ಅಲ್ಲಿಗೆ ನಿಮಗೂ ಶಾಲಾ ಆಡಳಿತ ಮಂಡಳಿಗೂ ಸಂಬಂಧ ಇದ್ರೆ ಮಾತ್ರ ಶಾಲೆ ಓಪನ್ ಆಗಿರೋದು.